ಆರು ತಿಂಗಳಿಂದ ಕಡ ಪ್ರಾಬ್ಲಮ್ ಆಗಿದೆ ಮೇಡಮ್.
ಹ್ಮ್
ನಾವು ಏನು ಮಾಡೋದು? ಇವ್ರು ಇರ್ಫಾನ್ ಕೇಳಿದರೆ ಈಗ ಬಿಡ್ತೀನಿ, ಈಗ ಬಿಡ್ತೀನಿ, ಆಗ ಬಿಡ್ತೀನಿ ಅಂತಾರೆ.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಇವರು ನಾವು ಬೇರೆ ಬ ನೀರನ್ನು, ಪ್ರೈವೇಟ್ ನೀರನ್ನ ಹಾಕ್ಸ್ಕೊಳ್ಳೋದು, ತಗೊಳ್ಳೋದು ನಾನ್ನೂರು ರೂಪಾಯಿ.
ಹ್ಮ್ ಹ್ಮ್
ಏನು ಮಾಡೋಣ? ಇವ್ರು ಮತ್ತೆ ಮತ್ತೆ ಪದೇ ಪದೇ ನಾನು ಮೂರು ದಿವ್ಸಕ್ಕೊಂದ್ಸರಿ ಎಲ್ರಿಗೂ ಬಂದು ನೀರು ಎಲ್ಲರೂ ಅಂದರೆ ವಾಲ್ ತೆಗಿಸ್ಕೊಂಡು
ಬೇರೆ ಎಲ್ಲರಿಗೂ ನೀರು ಬರುತ್ತಪ್ಪ, ಇವ್ರ ಮನೆಗೆ ಯಾಕೆ ಬರಲ್ಲ? ಬಾ, ಮುಂದೆ ಬಾ. ಒಂದ್
ಏಳು ಮನೆ
ಅವರು ಏನು ಗೊತ್ತಾ ಮೇಡಮ್,
ನಿಮಿಷ ಇರಿ ಅಮ್ಮ, ಒಂದ್ ನಿಮಿಷ.
ಒಂದ್ ಮನೆ ಅಲ್ಲ ಮೇಡಮ್, ಏಳು ಮನೆ ಇಲ್ಲ ನೀರು.
ಏಳ್ ಮನೆ, ಏಳ್ ಮನೆಗೆ ನೀರಿಲ್ಲ,
ನೀರಿಲ್ಲ
ಹಾ,
ಅದ್ರ ಮೇಲ್ಗಡೆ ನೀರ್ ಹೋಗುತ್ತೆ.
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 ಯಾಕೆ?
ಎಲ್ಲರಿಗೂ ತಗೊಂಬಂದಿರುತ್ತೆ ಮೇಡಮ್ ನೀರು. ಅವರು ವಾಲ್ ಕಂಟ್ರೋಲ್ ಮಾಡ್ತಾರೆ.
ಹಾ, ಯಾರು ವಾಲ್ ಕಂಟ್ರೋಲ್ ಮಾಡ್ತಾ ಇರೋದು?
ನಾವು ಓಪನ್ ಮಾಡಿ ಅವ್ರ ಮಿಸ್ಸಸ್, ಅಗ್ಲವೇಶ್ವರ್ ಮಿಸ್ಸಸ್.
ಅಖಿಲ ಯೋಗೇಶ್ ವಾಲ್ ಕಂಟ್ರೋಲ್ ಮಾಡ್ತಾರೆ.
ಹ್ಞೂ
ಹ್ಮ್.
ಆ
ಅವ್ರು ಕೇಳಿದ್ದಕ್ಕೆ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ ಮೇಡಮ್.
ಇವತ್ತು ನಾನು ಹೇಳ್ತಾ ಇದ್ದೀನಿ, ಆಯ್ತಾ? ವಿಡಿಯೋ ರೆಕಾರ್ಡ್ ನಾನೇ ಮಾಡಿಸ್ತಾ ಇದ್ದೀನಿ, ಪ್ರೂಫ್ ಇಟ್ಕೊಂಡಿದ್ದೀನಿ, ನಿಮಗೆ ನಾನೇ ಇದಕ್ಕೆ ಕೊಡ್ತಾ ಇದ್ದೀನಿ. ಏನು ಡೈರೆಕ್ಷನ್ನು ನಿಮ್ಮದು ಕೆಲಸ ರೀ. ಹೋಗ್ಬಿಟ್ಟು ಆ ವಾಲ್ ಓಪನ್ ಮಾಡಿ ಮುಂಚೆ ಹೆಂಗಿತ್ತು ಹಂಗೆ ಮಾಡಬೇಕು.
ಡೈರೆಕ್ಟ್ ಆನ್ ಆಯಿತು, ಸರಿ ಮೇಡಮ್.
ಓಕೆ, ನಮಗೆ ಎಲ್ಲರೂ ಒಂದೇ, ನೀರು ಕುಡಿಯೋ ಎಲ್ಲ ಮನುಷ್ಯರೇನೆ.
ಹೌದು.
ಆಮೇಲೆ ನಾವೆಲ್ಲ ಲೀಡ್ರು, ಅಧಿಕಾರಿಗಳು. ಅರ್ಥ ಆಯ್ತಾ?
ಸರಿ ಮೇಡಮ್.
ಇಷ್ಟು ಆ ತಾಯಿ ಹತ್ಕೊಂಡು ಇಲ್ಲಿವರೆಗೆ ಬರ್ಬೇಕು.
ಅಲ್ಲ,
ಎಷ್ಟಮ್ಮ ವಯಸ್ಸು ನಿಮ್ಮದು ಅಮ್ಮ?
Sixty eight.
Sixty eight, ಅರವತ್ತೆಂಟು ವರ್ಷ ವಯಸ್ಸಿನ ತಾಯಿ ಉದಯಗಿರಿಯಿಂದ ಇಲ್ಲಿವರೆಗೆ ಬರ್ಬೇಕೇನಪ್ಪ?
ಹೌದು.
ಆ ಏನಕ್ಕೆ ನಮ್ ಗಮನಕ್ಕೆ ತರಲಿಲ್ಲ ಈ ಥರ ಸಮಸ್ಯೆ ಆಗ್ತಾ ಇದೆ ಅಂತ?
ನಾವು ವಾಲ್ ಓಪನ್ ಮಾಡಿ ಮೇಡಮ್ ಫುಲ್ ಕೊಟ್ಟಿದ್ವಿ ನೀರು, ಎರಡು ದಿವಸ ಬಂತು.
ಹಾ ಹಾ
ಅವ್ರು ಮತ್ತೆ ಗಲಾಟೆ ಮಾಡಿ ಅವರೇ ಮುಚ್ಕೋತಾರೆ ಮೇಡಮ್ ಅಲ್ಲಿ ನೀರು ಕೊಟ್ಟು.
ಅವ್ರು ಯಾರು ಮುಚ್ಕೊಳ್ಳೋದಕ್ಕೆ?
ಅವ್ರು ಹೇಳಿದ್ರೆ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ ಮೇಡಮ್.
ಏ, ಸರ್ಕಾರಿ ಆಸ್ತಿನ ಮುಟ್ಟೋದಕ್ಕೆ ಯಾರು ಅಧಿಕಾರ ಕೊಟ್ಟಿರೋದು?
ನೀವು ಹಾಕ್ಸ್ಕೊಳ್ಳಿ ಅಂತ ಕೇಳಿದರು. ನೀವು ನಾನು ಹೆಂಗೆ ಹಾಕ್ಸ, ನೀವು ಹಾಕ್ಸ್ಕೊಳ್ರಿ, ನಮ್ಮನ್ನೇನು ಕೇಳಕ್ಕೆ ಬಂದಿದ್ರ ಅಂತ ಕೇಳಿದ್ರು ಅವ್ರು ಗಂಡ ಹೆಂಡತಿ ಇಬ್ಬರೂ.
ಆ ಹಾ ವಾಲ್ವ್ ಯಾರಪ್ಪ ಹಾಕಿದ್ದು?
ಇವನೇ ಮೇಡಮ್, ದಿನೇಶ್ ಅಣ್ಣ ಅವರು ಹಾಕ್ಸಿದ್ದು.
ಚಿಗಳ್ಳಿ ದಿನೇಶ್ ಹಾಕಿರೋದು. ಅವ್ರ ಮೇಲೆ ಒಂದು ಎಫ್ ಐ ಆರ್ ಬುಕ್ ಮಾಡಿ. ನಮ್ಮ ಅನುಮತಿ ಇಲ್ದಲೆ ಹೆಂಗೆ ನಮ್ಮ ಪೈಪ್ ಲೈನ್? ನೀವೆಲ್ಲ ಏನಪ್ಪ ಮಾಡ್ತಿರ್ತೀರ ಆಪ್ರೇಟ್ರು? ಯಾರೋ ಪ್ರೈವೇಟ್ ಪ್ಲಂಬರ್ ಬಂದು ನಮ್ಮ ಇದಕ್ಕೆ ಒಂದು ವಾಲ್ವ್ ಹಾಕಿ ಕಂಟ್ರೋಲ್ ಮಾಡ್ತಾನೆ ಅಂತಂದ್ರೆ ಏನ್ ಮಾಡ್ತಾ ಇರ್ತೀರಾ ನೀವು? ಆ ಏನ್ ಮಾಡ್ತಿರ್ತೀರಾ ಆಪ್ರೇಟ್ರು? ಎಷ್ಟು ಜನ ಈ ತರ ಸಫರ್ ಆಗ್ತಾ ಇದ್ದಾರೆ? ಅದೇನ್ ದೊಡ್ಡ ಇಶ್ಯೂ ನನ್ನಪ್ಪ. ಇವತ್ತು ಹೋಗಿ ವಾಲ್ವ್ ಓಪನ್ ಮಾಡಿ ನನಗೆ ವಿಡಿಯೋ ಗ್ರೂಪಲ್ಲಿ ಅಪ್ಲೋಡ್ ಆಗಬೇಕು. ಅವ್ರು ಯಾರದೇ ರೆಕಮೆಂಡೇಶನ್ ತಗೊಬಂದ್ರು I know. First ಸಾರ್ವಜನಿಕರು ಎಲ್ಲರೂ ಒಂದೇ, ಕುಡಿಯೋ ನೀರು ಎಲ್ಲರಿಗೂ ಅಧಿಕಾರ ಇದೆ.
ಹೌದೌದು
ಶ್ರೀಮಂತ ಬಡವ ಅಂತ ಏನಿಲ್ಲ, ಎಲ್ಲರಿಗೂ ದೇವರು ಅದೇ ಹೊಟ್ಟೆ ಅದೇ ಹಸುವನ್ನ ಕೊಟ್ಟಿದ್ದಾನೆ.
ಮೇಡಮ್. ಇನ್ನೊಂದು ಇನ್ನೊಂದು ಕ್ವಶನ್ ಮೇಡಮ್.
ಅರ್ಥ ಆಯ್ತಾ? ಹಾಂ
ಅಲ್ಲಿ ಎಲ್ಲರೂ ಮನೆಯವರು ಅಷ್ಟೇ, ಆದರೆ ನಾವು ಹೇಳಲ್ಲ ಯಾರ ಮನೆನೂ.
ಹಾಂ ಹಾಂ
ಒಳಗೊಂದು ಸಂಪು, ಹೊರಗಡೆ ಒಂದು ಸಂಪು, ಎರಡೆರಡು ಸಂಪು ಮಿಟ್ಕೊಂಡು ನಾಲ್ಕು ನಾಲ್ಕು ಎಂಟು ನಲ್ಲಿ ಇಟ್ಕೊಂಡು ಅವ್ನ ಮೇಲಿಂದ ನೀರು ಬಿಡಲಿಲ್ಲ ಅಂದರೆ ನಾವು ಏನಾಗಬೇಕು?
ಹ್ಞೂ ಫಸ್ಟು ಎಷ್ಟು ಅವ್ರದ್ದು ನಲ್ಲಿ ಅಖಿಲ ಯೋಗೇಶ್ ಅವ್ರು ತಾನೇ ಹಾಕಿಸ್ಕೊಂಡಿರೋದು?
ಹೌದು,
ಎಷ್ಟು ಮನೆ ಬಾಡಿಗೆ ಕೊಟ್ಟಿದ್ದಾರೆ?
ಅವ್ರು ನಾ ಐದು ಮನೆ ಇದಾವೆ,
ಐದು ಮನೆ.
ಐದು ಮನೆ. ಎಷ್ಟು ನಲ್ಲಿ ಇದೆ ಅವ್ರಿಗೆ?
ಮೂರು ಇದಾವೆ.
ಮೂರ್ನಲ್ಲಿ ಎಷ್ಟು ಅಧಿಕೃತ ಇದೆ ಇವತ್ತು ಹೋಗಿ ಚೆಕ್ ಮಾಡಬೇಕು.
ಆರು ನಾಲ್ಕು.
ಅಲ್ಲಿ ಯಾರ್ಯಾರು ನಾಲ್ಕು ಐದು ಮನೆ ಬಾಡಿಗೆ ಕೊಟ್ಕೊಂಡಿದ್ದಾರೆ, ಅವ್ರದ್ದು ಎಷ್ಟು ಅಧಿಕೃತ ಇದಾವೆ, ಅನಧಿಕೃತ ಎಷ್ಟಿದಾವೆ ಚೆಕ್ ಮಾಡಬೇಕು, ಡಿಸ್ಕನೆಕ್ಟ್ ಮಾಡಬೇಕು. ನನ್ನ ಹೆಸರನ್ನೇ ಹೇಳಿ ನಾನೇ ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೀನಿ.
ಕರೆಕ್ಟ್ ಮೇಡಮ್.
ಆವಾಗ ನಿಮ್ಗೆ ಯಾರು ಹರಾಸ್ ಮಾಡಲ್ಲ, ಅರ್ಥ ಆಯ್ತಾ? ಇಷ್ಟು ದಿವಸ ನಿಮಗೇನು ಭಯ ಇತ್ತು, ಅಲ್ಲಿ ರೆಕಮೆಂಡ್ ಬರುತ್ತೆ, ಇಲ್ಲಿ ರೆಕಮೆಂಡ್ ಬರುತ್ತೆ, ನಮ್ಮ ಕೆಲಸ ತೆಗಿತಾರೆ, ಈ ಥರ ಭಯ ಇರುತ್ತಲ್ವ ನಿಮ್ಗಳಿಗೆ? ಇದೇ ಥರ ಹೆದರಿಸ್ತಾ ಇರೋದು.
ಹೌದೌದು, ಇವ್ರಿಗೆ
ಮೊನ್ನೆ
ಹೌದು, ಇವ್ರಿಗೆ
ಹೆದರ್ಸ್ತಾರೆ ಸರ್.
ಮೊನ್ನೆ ನಮ್ಮ ಮೊನ್ನೆ ನಮ್ಮ ಯು ಸಿ ಡಿ ವರ್ಕರಿಗೆ ಒಬ್ರು ವ್ಯಕ್ತಿ ಅದೇ ಅದೇ ರೀತಿ ಹೆದರಿಸಿದ್ದಾರೆ.
ಹೆದರ್ಸ್ತಾರೆ.
ಅವರು ಓಪನ್ ಮಾಡಿ ಚರಂಡಿಗೆ ಬಿಟ್ಟಿದ್ದಾರೆ ಪಿಟ್ಟನ್ನ. ಕೇಳಕ್ ಹೋಗಿದ್ದೆ ನಮ್ಮ ಹುಡುಗನ, ಏ ನಾನು ಯಾರು ಗೊತ್ತಾ, ನನ್ನ ಹಿನ್ನೆಲೆ ಗೊತ್ತಾ, ನೀನನ್ನ ಹಾರಿಸ್ಬಿಡ್ತೀನಿ.
ಅದೇ ಅದೇ.
ಅದಕ್ಕೆ ನಮ್ಮ ಹುಡುಗರು ಹೆದರ್ಕೋತಾ ಇದ್ದಾರೆ. ನೋಡಪ್ಪ, ನಾನಿರೋವರೆಗೆ ಯಾರೇನು ಹೆದರೋ ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದೀನಿ ಅಂತ ಹೇಳಿ ನಿಮ್ಮ ಕೆಲ್ಸಕ್ಕೆ ಭದ್ರತೆ ನಮ್ಮ ಮಹಾನಗರ ಪಾಲಿಕೆ ಸಂಬಳ ಕೊಡ್ತಾ ಇರೋದು, ಬೇರೆ ಯಾರೂ ಅಲ್ಲ, ಹೆದರ್ಸೋನಲ್ಲ.
ಓಕೆ ಮೇಡಮ್.
ಆಯ್ತು, ಅರ್ಥ ಆಯ್ತಾ? ಸಮಾಜ ಸೇವೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಮುಖವಾಡ ಹಾಕೊಂಡು ಇಲ್ಲಿ ಎಷ್ಟೊಂದು ಜನ ಬದುಕ್ತಾ ಇದ್ದಾರೆ.
ಓಕೆ ಸರ್.
ಅದಕ್ಕೆಲ್ಲ ಹೆದರ್ಕೊಂಡು ಕೂರಕ್ಕಾಗಲ್ಲ ನಾವು, ಆಯ್ತಾ? ನಾವು ಬಂದಿರೋದು ಸಾರ್ವಜನಿಕರ ಸೇವೆ ಮಾಡೋದಕ್ಕೆ, ಅರ್ಥ ಆಯ್ತಾ? ಇನ್ಮೇಲೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತು ಹೋಗಿ ಡಿಸ್ಕನೆಕ್ಟ್ ಆಗಬೇಕು.
ಆಯಿತು ಮೇಡಮ್.
ಈ ತಾಯಿ ಮತ್ತೆ ಬಂದರೆ ನೀವಿಬ್ರು ಮನೆಗೆ ಹೋಗ್ತೀರಿ, ರೈಟ್?